Anekal ಕೋರ್ಟಿಗೆ ನಟಿ ಹೇಮಾ ಹಾಜರು. ಈ ವೇಳೆ ನಾನು ಮರ್ಡರ್ ಮಾಡಿದ್ದೀನಾ? ಅರ್ಧರಾತ್ರಿಯಲ್ಲಿ ಕರ್ಕೊಂಡು ಹೋಗಿ ಕಾಡಿನಲ್ಲಿ ಸಹಿ ಮಾಡಿಸಿಕೊಂಡಿದ್ದಾರೆ. ನಾನು ಏನ್ ಮಾಡಿದ್ದೀನಿ? ನನ್ನನ್ನು ನಡುರಾತ್ರಿಯಲ್ಲಿ ಯಾಕೆ ಹಂಗೆ ಕರೆದುಕೊಂಡು ಹೋದ್ರು? ಇಲ್ಲಿಯ ತನಕ ನೀವು ಮಾಧ್ಯಮದವರು ಮಾತನಾಡಿಲ್ಲ, ಈಗಲಾದರೂ ಮಾತನಾಡಿ ಎಂದು ಗರಂ. ಕೋರ್ಟ್ ಬಳಿ ಮಾಧ್ಯಮದವರ ಮೇಲೆ ಗರಂ. ಕಸ್ಟಡಿಗೆ ಪಡೆಯಲು ಕೋರ್ಟ್ಗೆ ಕರೆತಂದಿದ್ದಾರೆ ಸಿಸಿಬಿ. ಆನೇಕಲ್ ಕೋರ್ಟಿಗೆ ಕರೆತಂದಿದ್ದಾರೆ ಸಿಸಿಬಿ. ನಾಲ್ಕನೇ ಹೆಚ್ಚುವರಿ ಸಿವಿಲ್ ಮತ್ತು ಜೆಎಂಎಫ್ಸಿ ಕೋರ್ಟ್. ಮಾರ್ಗದರ್ಶನ ಅಕಾಡೆಮಿ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ 8, 9, 10ನೇ ತರಗತಿಗಳು ಇದ್ದು ಸಿಬಿಎಸ್ಇ, ಐಸಿಎಸ್ಇ, ಎನ್ಟಿಎಸ್ಇ, ಕೆವಿಪಿವೈಗೆ ತರಗತಿಗಳು ಪ್ರಾರಂಭವಾಗಿದೆ. ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಇದ್ದು ಸೈನ್ಸ್ ಹಾಗೂ ಕಾಮರ್ಸ್ ಕೋರ್ಸ್ಗಳಿಗೆ ತರಗತಿಗಳ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು, ಉತ್ತಮ ಕೊಠಡಿಗಳು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ Margadarshana academy, first cross, royal mart ಎದುರುಗಡೆ, ವಿಡಿಯೋ ಸ್ಟಾಫ್ ಹತ್ತಿರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು 560073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035734764 ಹಾಗೂ 7411250794 ಮತ್ತು 9591245693.
చూసారు కదా అర్ధరాత్రి నన్ను ఎలా పరిగెత్తి తీసుకెళ్లారో. నేను అంత మర్డర్ చేశానా? నేనేం చేశాను? ఎందుకు నన్ను అంత పరిగెత్తింది తీసుకెళ్ళాలి? అర్ధరాత్రి ఎక్కడికో తీసుకెళ్ళి అడవిలో నా చేత సంతకాలు పెట్టించుకున్నారు వీళ్ళందరూ.
ಸಾಕು ಸಾಕು ರಮಣ.
సో ఇప్పుడు దాకా మాట్లాడారు కదా, ఇక్కడ నుంచి మాట్లాడండి దయచేసి.
ಅಷ್ಟೇ, ಸಾಕು ಬಿಡು, ಒಳಗಡೆ ತಗೊಂಬಿಡಿ. ಅಷ್ಟೇ. ಒಳಗಡೆ ತಗೊಂಬಿಡಿ.
చూసారు కదా, అర్ధరాత్రి నన్ను ఎలా పరిగెత్తి తీసుకెళ్లారో. నేను అంత మర్డర్ చేశానా? నేను ఏం చేశాను? ఎందుకు నన్ను అంత పరిగెత్తింది తీసుకెళ్ళాలి? అర్ధరాత్రి ఎక్కడికో తీసుకెళ్ళి అడవిలో నా చేత సంతకాలు పెట్టించుకున్నారు వీళ్ళందరూ.
ಸಾಕು ಸಾಕು ರಮಣ.
సో ఇప్పుడు దాకా మాట్లాడారు కదా, ఇక్కడ నుంచి మాట్లాడండి దయచేసి.
ಅಷ್ಟೇ, ಸಾಕು ಬಿಡು, ಒಳಗಡೆ ತಗೊಂಬಿಡಿ. ಅಷ್ಟೇ. ಒಳಗಡೆ ತಗೊಂಬಿಡಿ.
ಅಷ್ಟೇ ಅಷ್ಟೇ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.